ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿಯೊಳಗೆ ತುಂಬಾ ಸಾಫ್ಟಾಗಿ, ಸಿಂಪಲ್ಲಾಗಿ, ಹಾಗೆಯೇ ಬಾಯೊಳಗೆ ಕರಗಬೇಕ್ರಿ. ದಿಢೀರಾಗಿ ಯಾವ ರೀತಿಯಾಗಿ ನಾನು ಸಾಬುದಾನ ವಡೆನ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಇವಾಗ ನೋಡಿರಿ, ನಾನು ಸಾಬುದಾನಿನ ಒಂದು 2 ತಾಸು ಅಷ್ಟೇ ನೆನೆಸಿಟ್ಕೊಂಡೆ ನೋಡಿರಿ. ನಾನು ಟೈಮ್ ಕೂಡ ಭಾಳ ಹಿಡಿಯಂಗಿಲ್ಲ ರೀ. ನೀವು ಮಾಡಬೇಕು ಅನ್ನೋಕಿನ ಮುಂಚೆಕನ ಒಂದು ಸ್ವಲ್ಪ ನೆನೆಯಾಕೆ ಇಟ್ಕೊಂಡ್ರಿ ಅಂತಂದ್ರೆ ತುಂಬಾ ಸಾಫ್ಟಾಗಿ ನೆನ್ಕೊಂತವ್ರಿ. ಒಂದು 2ರಿಂದ 3 ಸತಿ ತೊಳ್ಕೊಂಬಿಡೋಣ್ರಿ ಸಾಬುದಾನಿನ. ತೊಳೆದು ಅದು ಮುಳುಗುವಷ್ಟಷ್ಟು ನೀರು ಹಾಕೊಳ್ಳೋಣ್ರಿ, ಜಾಸ್ತಿ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಒಂದು 3 ಆಲೂಗಡ್ಡೆನ ನಾನು 1 ಕಪ್ ಆಗುವಷ್ಟು ಒಂದು ಯಾವುದಾದ್ರೂ ಮೆಜರ್ಮೆಂಟಿಗೆ ಟೀ ಕುಡಿ ಕಪ್ಪು ಅಥವಾ ಬೌಲ್ ಈ ಥರ ತೊಗೋರಿ, ಅಂದ್ರೆ ಕರೆಕ್ಟಾಗಿ ಆಕತಿ. ಇದಕ್ಕೆ ನಾನು ಒಂದು 3 ಆಲೂಗಡ್ಡೆ ತೊಗೊಂಡೇನಿ ರೀ. ಇದಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಾಕವ್ರಿ ಇವು ವಡಿ. 3 ಆಲೂಗಡ್ಡೆ ಆದ್ರೆ ಸಾಕಾಗ್ತೈತೆ ರೀ. ಹೆಚ್ಚಿಗೆ ಆಲೂಗಡ್ಡೆ ಆತಂದ್ರೆ ಆಲೂಗಡ್ಡೆ ಫ್ಲೇವರ ಬರ್ತೈತಿ, ಬರೀ ಈ ಸಾಬುದಾನಿ ವಡಿನ ಹೋಗ್ಬಿಡ್ತೈತಿ. ಹಾಗಾಗಿ ನಾನು ಸಾಬುದಾನಿ ಭಾಳ ತೊಗೊಂಡೇನಿ, ಹಾಗೆಯೇ ಒಂದು 3 ಆಲೂಗಡ್ಡೆ ತೊಗೊಂಡೇನಿ ರೀ ನಾನು. ಇದು ಕರೆಕ್ಟಾಗಿತ್ತು ಮೆಜರ್ಮೆಂಟು, ಅಂದರೆ ಕರೆಕ್ಟಾಗಿತ್ತು ಅಳತಿ ಎಲ್ಲ. ಈಗ ನೋಡಿರಿ, ಆಲೂಗಡ್ಡೆ ಜೊತೆ ಈ ಸಾಬುದಾನಿನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ರೀತಿಯಾಗಿ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಆಮೇಲೆ ನಾನು ಶೇಂಗಾನ ಹುರಿದು ಸಣ್ಣಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ್ರಿ. ಜಾಸ್ತಿ ಹೊತ್ತಿಸ್ಬಾಕ್ ಹೋಗ್ಬೇಡ್ರಿ ಶೇಂಗಾನ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡಿಕೊಂಡು ಅವನ್ನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಿ ರೀ. ಅದನ್ನು ಕೂಡ ಹಾಕ್ಕೊಂಡು ನಾನು ಚಂದಂಗೆ ಕಲಸ್ಕೊಂಡೇನಿ. ಇವಾಗ ಅದಕ್ಕೆ ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಒಬ್ಬೊಬ್ರು ಏನು ಮಾಡ್ತಾರ್ರಿಪ್ಪ ಅಂತಂದ್ರೆ ಇದಕ್ಕೆ ಮಸಾಲೆ ಹಾಕಿಬಿಡ್ತಾರೆ ರೀ. ಮಸಾಲೆ ಹಾಕಿದ್ರೆ ಅಷ್ಟೊಂದು ಬಾಯಿ ಕಟ್ಟಿಬಿಡ್ತೈತೆ ರೀ ವಡಿ. ಈಗ ಇಷ್ಟು ನಾವು ಹಾಕ್ಕೊಂಡ್ರೆ ಸಾಕ್ರಿ. ತುಂಬಾ ಸಾಫ್ಟಾಗಿ ಹಂಗನ ಮೇಲ್ಗಡೆ ಗರಿ ಗರಿಯಾಗಿ ಬರ್ತಾವೆ. ಇಷ್ಟು ಹಾಕಿದ್ರೆ ಸಾಕ್ರಿ ಈ ವಡಿಗೆ. ನಾವು ಹೆಚ್ಚಿಗೆ ಏನು ಮಸಾಲೆ ಸೇರಿಸೋದೇನು ಬ್ಯಾಡ್ರಿ. ನಿಮ್ಗೆ ಕಲರ್ ಬೇಕು ಅಂತಂತಂದ್ರೆ ನೀವು ಬೇಕಂದ್ರೆ ಮೇಲ್ಗಡೆ ಕೆಂಪು ಖಾರ ಅಂತೀವಲ್ಲ ರೀ, ರೆಡ್ ಚಿಲ್ಲಿ ಪೌಡ್ರ್, ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಂಗೆ ಮಾಡಿ ತೋರ್ಸಾತ್ತೀನಿ. ಇವು ಸ್ವಲ್ಪ ಕಾಣ ನೋಡಾಕ ವೈಟ್ ಕಾಣ್ತಾವ್ರಿ, ಬಟ್ ತುಂಬ ಟೇಸ್ಟ್ ಆಕ್ಕವು. ನಿಮ್ಗೆ ಕಲರ್ ಬೇಕಂತಂತಂದ್ರೆ ಖಾರದ ಪುಡಿ ಇರ್ತೈತಲ್ಲ ರೀ, ಅದನ್ನು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಹಸಿರು ಮೆಣ್ಸಿನ್ಕಾಯಿನ ಕಡಿಮೆ ಮಾಡ್ಕೋರಿ, ಅವಾಗ ಒಂದು 2ರಿಂದ 3 ಅಷ್ಟು ಹಾಕೋರಿ. ನಾನು ಒಂದು 5-6 ಹಸಿರು ಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡೇನಿ ರೀ. ಇವಾಗ ನೋಡಿರಿ, ಕಲಸಿದ್ದಾಗೈತಿ. ಈಗ ಉಪ್ಪು ಹಾಕೊಳಕತ್ತೇನೆ ರೀ. ಉಪ್ಪು ನೋಡಿಕೊಂಡು ಹಾಕೋರಿ, ಹೆಚ್ಚಾದರೂ ಕೆಡ್ತೈತಿ, ಕಡಿಮೆ ಆದರೂ ಕೆಡ್ತೈತಿ ವಡಿ. ಯಾವುದೇ ಅಡ್ಗೆಗೆ ತಗೋರಿ, ನೀವು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಂಡ್ರಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂತಹ ನಾವು ಏನೇ ರೆಸಿಪಿ ಮಾಡಿದ್ರು ಚೆನ್ನಾಗಿ ಆಕ್ಕತಿ. ಇವಾಗ ನೋಡ್ತಾ ಇದ್ರಿ, ಇವಾಗ ನಾನು ಕೈಗೆ ಎಣ್ಣೆ ಹಚ್ಕೊಂಡೇನಿ ರೀ. ಯಾವಾಗ ನೀವು ಮಾಡಿದ್ರೂ ಈ ವಡಿ ಮಾಡಕತ್ತಾಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಮಾಡ್ಕೋರಿ. ಆಮೇಲೆ ಇದನ್ನು ನೋಡಕತ್ತೀರಲ್ರಿ, ಇದನ್ನು ಒಂದು ಸ್ವಲ್ಪ ದೊಡ್ಡ ಉಳ್ಳೆನ ತಗೋರಿ. ನಾನು ಮೊದಲಿಗೆ ಏನು ಮಾಡಿದ್ನಿ ರೀ ಅಂತಂದ್ರೆ ಸ್ವಲ್ಪನ ತೊಗೊಂಡು ತಟ್ಕೊಂಡಿದ್ದೆ. ಈ ರೀತಿಯಾಗಿ ನಿಮ್ಗೆ ಯಾವ ಸೈಜ್ನೊಳಗೆ ಬೇಕು ನೋಡಿರಿ, ಆ ಸೈಜ್ ಒಳಗೆ ಮಾಡ್ಕೋಬೋದು ನೋಡಿರಿ. ಸ್ವಲ್ಪ ದಪ್ಪಗನ ತಗೋರಿ. ನಾನು ಫಸ್ಟ್ ಮೊದಲೇಕ ನಾನು ತಳ್ಳಗೆ ತೊಗೊಂಡಿದ್ದೆ, ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ತಳ್ಳಗೆ ಮಾಡ್ಕೊಂಡಿದ್ದೆ. ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನೀವು ಉಂಡೆನ ಜಾಸ್ತಿ ತೊಗೋರಿ. ಅಂದರೆ ಈ ವಡೆ ಹಿಟ್ಟನ್ನು ನೀವು ಜಾಸ್ತಿ ತೊಗೊಂಡು ರೌಂಡಾಗ ಮಾಡಿಕೊಂಡು ಬಿಟ್ಕೋರಿ ಎಣ್ಣೆ ಒಳಗೆ. ಇವಾಗ ನೋಡಿರಿ, ನಾನು ಒಂದು 5 ವಡೆನ ಮಾಡಿಟ್ಕೊಂಡಿನಿ ರೀ. ನಾನು ಮಾಡಿಟ್ಕೊಂಡು ಅವನ್ನ ಫ್ರೈ ಮಾಡ್ಕೊಳಕತ್ತೀನಿ ಎಣ್ಣೆ ಒಳಗೆ. ನಾವು ಇವನ್ನೆಲ್ಲ ಮಾಡೋಕ್ಕಿಂತ ಮುಂಚೆಗೆ ಏನು ಮಾಡ್ಬೇಕ್ರಿ ಅಂದ್ರೆ, ಈ ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡ್ವಿ ಅಂತಂದ್ರೆ ಎಣ್ಣೆ ಕೂಡ ಚಂದಂಗೆ ಕಾದು ಬಿಟ್ಟಿರ್ತೈತೆ ರೀ. ಅವಾಗ ನಮ್ಗೆ ವಡೆ ಮಾಡ್ಕೊಳಕ್ಕೂ ಈಸಿ ಆಗ್ಬಿಡ್ತೈತಿ. ಇಂಥದ್ದು ಏನಾದರೂ ನಾವು ಫ್ರೈ ಮಾಡೋ ಐಟಮ್ ಇತ್ತು ಅಂತಂದ್ರೆ ಮೊದಲು ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ವಿ ಅಂತಂದ್ರೆ ಆದಷ್ಟು ಲಘುನ ನಾವು ಮಾಡ್ಕೋಬೋದು ನೋಡಿರಿ, ದಿಢೀರಂತ ಆಕ್ಕವು. ಆಮೇಲೆ ಈ ಹಿಟ್ಟನ್ನು ನಾವು ಕಲಸಿ ಇಟ್ಕೊಂಡಿರ್ತೇವಲ್ಲ ರೀ, ಅದನ್ನ ನೆನೆಯೋದಕ್ಕೇನು ಬಿಡೋದು ಬ್ಯಾಡ್ರಿ. ಆದಷ್ಟು ಕಲಸಿದ ತಕ್ಷಣ ಹಾಕ್ಕೊಂಡು ಬಿಡೋಣ ರೀ, ಫ್ರೈ ಮಾಡ್ಕೊಂಡ್ಬಿಡೋಣ, ಅಂದ್ರೆ ಮಸ್ತ್ ಆಗ್ತಾವೆ. ನೆನ್ಯಾಕೆ ಇಟ್ಕೊಂಡ್ವಿ ಅಂತಂದ್ರೆ ಆಲೂಗಡ್ಡೆ ಹಾಕಿರ್ತೇವಲ್ಲ ರೀ, ಅದು ಮತ್ತೆ ತೆಳು ಆಕೈತಿ ಹಿಟ್ಟು. ಹಾಗಾಗಿ ನಾನು ಆಗನ ಕಲಸಿ ಆಗನ ಬಿಟ್ಕೊಂಡು ಬಿಡ್ತೀನಿ ಎಣ್ಣೆ ಒಳಗೆ, ಅಂದ್ರೆ ಚಲೋತ್ನಂಗೆ ಫ್ರೈ ಆಗ್ತಾವೆ. ಆಮೇಲೆ ಹಿಟ್ಟನ್ನು ಗಟ್ಟಿರ್ತೈತಿ, ಮೇಲ್ಗಡೆ ಗರಿ ಗರಿಯಾಗಿ ಬರ್ತಾವೆ. ಈಗ ನೋಡಿದ್ರಲ್ಲ, ಈ ಎಣ್ಣೆ ಒಳಗೆ ಇಷ್ಟು ಫ್ರೈ ಆಗ್ಯಾವು. ಆಮೇಲೆ ನಾನು ಇವನ್ನ ಹೊಳಸಿ ಹಾಕಕತ್ತೀನಿ. ಈ ರೀತಿಯಾಗಿ ಹೊಳಸಿ ಒಂದು ಸೈಡ್ ಬೆಂದಿರ್ತೈತೆ ರೀ, ಇನ್ನೊಂದು ಸೈಡ್ ನಾವು ಹೊಳಸಿ ಹಾಕ್ಕೊಂಡ್ವಿ ಅಂದ್ರೆ ಮತ್ತೆ ಪರ್ಫೆಕ್ಟಾಗಿ ಬೆಂದಿರ್ತಾವೆ. ಇವಾಗ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದಿತ್ತು ಅಂಥೇಳಿ. ಇವನ್ನ ನಾನು ಒಂದು ತಟ್ಟೆಗೆ ತಕ್ಕೊಂಡು ಬಿಡ್ತೀನಿ ರೀ. ಇದೇ ರೀತಿ ನಾವು ಉಳಿದಿರುವಂತಹ ಹಿಟ್ಟನ್ನು ನೀವು ವಡಿನ ಮಾಡ್ಕೊಂಡ್ರಿ ಅಂತಂದ್ರೆ ಎಣ್ಣೆ ಒಳಗೆ ಆರಾಮಾಗಿ, ಅಂದ್ರೆ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊರಿ, ಫ್ರೈ ಮಾಡ್ಕೊರಿ, ಲೋ ಫ್ಲೇಮಲ್ಲಿ ಇಡಾಕೆ ಹೋಗ್ಬೇಡ್ರಿ. ಇವಾಗ ನೆನೆಸಿಟ್ಟಿರುವಂತಹ ಸಾಬುದಾನಿ ಹಂಗನ ಈ ಬೇಯಿಸಿಟ್ಟು ಇಟ್ಕೊಂಡಿರುವಂತಹ ಆಲೂಗಡ್ಡೆನ ಹಾಕೊಳ್ಳೋದ್ರಿಂದ ಆದಷ್ಟು ಫ್ರೈ ಆಗೋಕ್ಕೇನು ಟೈಮ್ ತೊಗೊಳಂಗಿಲ್ಲ. ಅದು ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಂಬಿಡೋಣ್ರಿ. ಇವಾಗ ನೋಡಿರಿ, ನಾನು ಒಂದೊಂದಾಗಿ ಸೈಡ್ಲಿಂದ ಬಿಟ್ಕೋರಿ, ಯಾವ್ದು ಇದನ್ನು ಮಾಡಬೇಕಾದ್ರೆ ಒಮ್ಮಾಕ್ಲೆ ನೀವು ಎಣ್ಣೆ ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಅದನ್ನು ಕೂಡ ಫ್ರೈ ಮಾಡ್ಕೊ ತಗೊಂಡೀನಿ ರೀ ನಾನು. ಎಲ್ಲ ವಡಿನೂ ಮಾಡಿಟ್ಕೊಂಡೀನಿ. ಇವಾಗ ನೋಡ್ತಾ ಇರ್ಬೋದು ಒಳಗಡೆ ಎಷ್ಟು ಟೊಳ್ಳಾಗೈತೆ ಅಂಥೇಳಿ ಉಬ್ಕೊಂಡು ಬಂದವ್ರಿ ವಡಿ. ಮೇಲ್ಗಡೆ ಎಷ್ಟು ಸಾಫ್ಟ್ ಆಗ್ಯಾವು, ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟ್ ಆಗ್ಯಾವು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗೈತೆ ಅಂಥೇಳಿ. ನೀವು ಕೂಡ ಮನೇಲಿ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂಥೇಳಿ ನಂಗೆ ಕಮೆಂಟ್ ಮಾಡಿರಿ. ಮತ್ತೊಂದು ಹೊಸ recipiಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೇನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.